ಸಾಕು ಸಾಕಾಗಿ ಹೋಗೈತಿ ದುಡೋದು ಬರೋದು, ನಮ್ಮ ಅತ್ತೆ ಕೈ ರೊಕ್ಕ ಕೊಡೋದು ಏನು ಒಂದು ಸಂತೆ ಸತಿ ರೊಕ್ಕ ಕೊಡೋದಿಲ್ಲ. ಏನು ಮಾಡ್ಬೇಕು ನೋಡಿ, ರೊಟ್ಟಿ ಮಾಡೇನಿ, ಕಾಯಿಪಲ್ಯ ಇಲ್ಲ ಪಲ್ಯ ಮಾಡಕ್ಕೆ. ಏನು ಹುಡುಗರಿಗೆ ಏನು ಹಚ್ಕೊಡ್ಬೇಕು, ಏನು ಮಾಡ್ಬೇಕು? ಸಾಕು ಬೇಕು ಕೂಡ ಆಗೈತೆ ನೋಡಿ. ಎಲ್ಲರೂ ದುಡಿದು ಅರ ಹೊಟ್ಟೆ ತಿಂದು ಮಕ್ಕಳದಾಗೈತಿ ಮಕ್ಕಳು. ನಾನು ಸಾವ್ಕಾರ ಮನೆಗೆ ಒಟ್ಟು ಎದಕ್ಕಾರ ಅವರು ಜೋಳ ಪಾಳ ಹಸನ್ ಮಾಡಕ್ಕೆ ಹಿಂಗೇನಾರ ಕೆಲ್ಸಕ್ಕೆ ಹೇಳಿದಾಗ ಅದು ಹೋದಾಗ ಒಟ್ಟು ಏನಾರ ಕೊಡ್ತಾರೆ. ಒಟ್ಟು ಮನೆಗೆ ಅದು ಆಕತಿ. ಇವೆಲ್ಲ ರೊಕ್ಕ ಅದಕ್ಕೆ ಇಸ್ಕೊಳ್ಳೋದಿಲ್ಲ, ಏನಾರ ಕೊಟ್ಬಿಡ್ರಿ ಅಂತಂದು ಕಾಳು ಹಕ್ಕಡಿ ಕಾಳು ಇಸ್ಕೊಂಡು ಅದಕ್ಕೆ ಬರ್ತೇನೆ ನಾನು. ಶರವ, ಇನ್ನೂ ಮುಗ್ದಿಲ್ಲ ನಿಂದಿಗೆ ರೊಟ್ಟಿ ಮಾಡೋದು? ಕುಂತು ಬಿಟ್ಟೆನೆ ಇಲ್ಲೇ, ಒಂದು ಯಾವ ಸಿಗ್ತಾನೆ ರೊಟ್ಟಿ ಬಡ್ಕೊಂತ. ಅತ್ತಿಯರ, ಈಗಿನೇ ಇದೆ ರೊಟ್ಟಿ ಬಡ್ದೇನ್ರಿ, ಅನ್ನಕ್ಕಿಟ್ಟಿದ್ದೆ. ಮತ್ತು ಉಕ್ತದಂತಂದು ಕುಂತಿದ್ದೆ ರೀ, ಅನ್ನದ ಇಳಿವೆ ಹೋದ್ರಾತ ಅಂತಂದು. ಈಗ ಮುಗಿತ್ರಿ ಅತ್ತೆ ರೊಟ್ಟಿ ಮಾಡೋದು. ಏನಾರ ಒಂದು ಉತ್ತರ ಹುಡುಕಿಟ್ಬಿಟ್ಟಿರ್ತಿ ಬಿಡು. ಏನು ಮಾಡಿ ಪಲ್ಯನ? ಅತ್ತೆಯರ, ಕಾಯಿಪಲ್ಯ ಅಂಕಾರ ಏನೂ ಇಲ್ರಿ ಮಾಡಾಕ. ಮತ್ತು ಹೊಲ್ದಾಗಿಂದ ದುಡ್ದಿದ್ದೆಲ್ಲ ತಂದು ನಿಮ್ಮ ಕೈಯಾಗ ಕೊಡ್ತೇವೆ. ಮತ್ತು ಕಾಯಿಪಲ್ಯ ತರಾಕ್ ಸತಿ ರೊಕ್ಕ ಕೊಡೋದಿಲ್ಲ. ರೊಟ್ಟಿ ಅಂಕಾರ ಮಾಡಿಟ್ಟೆ ನಾನು. ಮತ್ತು ನೀವು ರೊಕ್ಕ ಕೊಟ್ರೆ ಇಲ್ಲೇ ರೋಡ್ ತನಕ ಹೋಗಿ ಕಾಯಿಪಲ್ಯ ಏನಾರ ಹಚ್ಚಿದ್ರೆ ಒಂಥರ ಕಾಯಿಪಲ್ಯ ತಂದು ಪಲ್ಯ ಮಾಡ್ತೀನಿ ರೀ ಅತ್ತೆಯರ. ಅಂದ್ರೆ ಏನ ಕೆಲಸ ಇಲ್ದ ನಿಮ್ಮ ಮನ್ಯಾಗ ಕುಂತಿ, ನೀ ತಂದು ದುಡ್ದು ರೊಕ್ಕ ನಾ ಎನಸ್ಕೊಂತ ಕುಂತೇನಂತಂದು ಮಾತಾಡಕತ್ತಿ ನೀನು ಮತ್ತೆ? ನಾ ಹಂಗಲ್ಲ ಅಂದೇನ್ರಿ ಅತ್ತೆಯರ. ನೀವು ಪಲ್ಯ ಏನು ಮಾಡಿ ಅಂತ ಕೇಳ್ದಕ್ಕೆ ನಾ ಹಂಗಂದಿರಿ. ನಾ ಹಂಗೆ ಭಾವನೆ ಇಟ್ಕೊಂಡು ಅಂದೇ ಇಲ್ರಿ ಅತ್ತೆಯರ. ಮಕ ಸಣ್ಣ ಮಾಡ್ಕೊಂಡು ಮಸಡಿ ಇಳುವೆ ಬಿಟ್ಕೊಂಡು ಕುಂತ್ರ ಇಲ್ಲ ಯಾರು ಕರ್ಗುವಾರಿಲ್ಲ. ಏನು ಏನು ತಂದು ರೊಕ್ಕ ಕೊಡ್ತಿದ್ದೀರಿ ನೀವು? ಇಬ್ರು ಗಂಡ ಹೆಂಡತಿ ದುಡ್ಯಾಕ ಹೋಕ್ಕಿರಿ? ಅತ್ತಿಯರ, ಈಗ ಹುಡುಗರು ಹೊಟ್ಟೆ ಹಸ್ಕೊಂಬಂದು ಅಂದ್ರೆ ಹೊಟ್ಟೆ ಹಸತೆ ಯವ್ವ ಏನಾರ ಹಾಕಿ ಕೊಡು ಅಂತವ್ರಿ. ರೊಟ್ಟ ಏನು ಹಚ್ಕೊಡ್ಲಿ ರೀ ಅತ್ತಿಯರ? ಅದು ರೊಕ್ಕ ಕೊಡ್ರಿ, ಹೋಗಿ ಕಾಯಿಪಲ್ಯ ತೊಗೊಂಬರ್ತೇನೆ ರೀ ಅತ್ತಿಯರ. 1 ರೂಪಾಯಿ ಇಲ್ಲ ನನ್ನ ಕಡೆ ರೊಕ್ಕ. ಸಾಕ್ಷಿ ತೋರ್ಸಾಕಲ್ತ ದುಡಿತೀನಿ, ನಿಮ್ಗೆ ರೊಕ್ಕ ತಂದು ಕೊಡ್ತೇನಿ, ಇದನ್ನೆಲ್ಲ ಬಿಟ್ಬಿಡ ನೀನು. ಏನ ಸಾಕು ಸಾಕಾಗಿ ಹೋಗೈತಿ ಇವ್ರ ಸಂಬಂಧ, ಜನ್ಮನ ಸಾಕಾಗೈತೆ ನನಗೆ. ಹುಡುಗರಿಗೆ ಏನು ಹಾಕಿ ಕೊಡ್ಬೇಕಾಗೈತೈತೆ? ನಮ್ಮ ಮನ್ಯಾಗ ಏನು ಹೈನ್ ಐತೆ, ಮತ್ತೊಂದು ಐತು ಬಿಡಪ್ಪ, ಹೈನ ಮೊಸರು ಹಾಲು ಇದಾವು, ಹುಡುಗರು ಹಾಕೊಂಡು ತಿಂತಾವ ಅನ್ನಂಗಿಲ್ಲ ಏನಿಲ್ಲ. ಮತ್ತೊಬ್ರ ಮನೆಗೆ ಹೋಗಿ ಎಷ್ಟಂತ ಬಾಯ್ ಒಡ್ಬೇಕು ನಾನು? ದಿನಂಪ್ರತಿ ಹೋಗಿ ಒಬ್ರ ಮನೆ ಕೈ ಚಾಚೋದಂದ್ರೆ ಹಂಗೆ ಆಕತ್ತಾರ ಅದು. ಬಡತನದ ಪರಿಸ್ಥಿತಿ ಯಾರಿಗೂ ಬೇಡಪ್ಪ ತಂದೆ, ಯಾರಿಗೂ ಬೇಡ. ಮುಂಜಾನಿಂದ ಸಂಜೆ ತನಕ ಹುಡುಗರು ಸಂಬಂಧ ದುಡಿದು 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 ಹರ್ಕಳಿ ಮಗಿಸ್ಬೇಕು ಹುಡುಗರು. ನಾವರ ನೀರು ಕುಡಿದು ಮಕ್ಕೊಂತೀವಿ, ಹುಡುಗರು ಹಸಿವು ತಡ್ಕೊತಾವನೆ. ರೊಕ್ಕ ತಂದು ಕೊಟ್ರೆ ಮಗಳಿಗೆ ಕೊಟ್ಟು ಕಳಿಸ್ಬಿಡ್ತಾರೆ. ಹೊಲದಾಗ ಕಳೆ ಐತೆ ಅಂತಂದು ಗೌಡ್ರ ಮನ್ಯಾಗಿದ್ದ ಹೇಳಿ ಕಳ್ಸಿದ್ರಿ. ಗಿರ್ಜಾವಾದ ಹೊಂಟಾರ, ನಾನು ಹೋಗ್ಯಾರ ಬರ್ತೇನೆ. ನಾಲ್ಕು ದುಡ್ಡಾದ್ರೆ ಎದಕ್ಕಾರ ಆಕತಿ. ಇನ್ನು ದುಡ್ದು ಅರ್ಧ ರೊಕ್ಕ ಅಲ್ಲೇ ಬಿಟ್ಬಿಡ್ತೇನೆ. ಬೇಕಂದಾಗ ನನಗೇನಾರು ಸಂತಿಗೆ ಪಂತಿಗೆ ಬೇಕಾದ್ರೆ ಇಸ್ಕೊಂತೇನೆ. ಇನ್ನು ನೀರು ಕಾಯಕಿಟ್ಟೇನಿ, ಬಡ ಬಡ ಒಂದು ಎರಡು ಸರಿಗೆ ಜಳಕ ಮಾಡಿ ಹೊಲಕ್ಕೆ ಹೋಕ್ಕೇನಿ. ಮತ್ತಿನ್ನು ಅವರು ಕಳೆ ತೆಗಿಯೋರು ಲೇಟಾಗಿ ಹೋದ್ವಿ ಅಂದ್ರೆ ಬೈಕೋತ ನಿಂದಿರ್ತಾರ. ಇನ್ನು ಮತ್ತೆ ಮನೆ ಕರ್ಯಾಕ ಕಳಿಸ್ತಾರ, ಟೈಮ್ ಸರಿ ಬರಕ್ಕೆ ಬರೋದಿಲ್ಲ ಅಂತ ಹೇಳಿ ಎರಡು ಸರಿಗೆ ಬಡ ಬಡ ಜಳಕ ಮಾಡಿ ಅವ್ರ ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಗೀಜೆ ಮಾಡಿ ಹೊಕ್ಕೇನಿ. ಇಲ್ಲೇನು ಮಾಡಕತ್ತೀವ ನೀನು? ಹೊಲಕ್ಕೆ ಹೋಗಕ್ಕೆ ಹೊತ್ತಾಗೈತಾನ ಇಲ್ಲ ನಿನಗೆ? ಅತ್ತೆಯರ, ಹೊಲಕ್ಕೆ ಹೋಗೋ ಸಂಬಂಧನ ನೀರು ಕಾಸಾಕತ್ತಿದ್ದೆ ರೀ. ಒಂದು ಎರಡು ಸರಿಗೆ ಜಳಕ ಮಾಡಿ ಮತ್ತು ಇದನ್ನು ಮಾಡಿದ್ರೆ ಅದು ಪೂಜೆ ಗೀಜೆ ಮಾಡಿ ಹೊಲಕ್ಕೆ ಹೋದ್ರಾತ ಅಂತ ಹೇಳ್ರಿ. ಕಟಿಗಿ ಸುಳ್ಳ ಲುಕ್ಷಾನಿ ಮಾಡ್ತೀನಿ ನೋಡಿ. ಯಾಕ ತಣ್ಣೀರು ಜಳಕ ಮಾಡಿ ಹೋದ್ರೆ ಆಗೋದಿಲ್ಲನ ಅತ್ತಿಯರ? ನಂಗೆ ತಣ್ಣೀರು ಜಳಕ ಮಾಡಿ ರೂಢ ಇಲ್ರಿ ಅತ್ತಿಯರ. ರೂಢ ಮಾಡ್ಕೊಂಡ್ರೆ ಎಲ್ಲ ತಾನ ರೂಢ ಆಕತ್ತದ ಏನು? ಬದ ಕಟ್ಟಿಗೆ ಎಲ್ಲ ನೀರು ಕಾಸಕ ಆಗಿ ಮಾಡ್ತಾವ. ತಮಗಾದ್ರೆ ಹೊತ್ತು ಹೊಂಟ್ರೆ ಮಕ ತಗೊಳಕ್ ಸತಿ ಬಿಸಿ ನೀರು ಬೇಕು. ನಾ ಜಾಗಕ್ಕೆ ನೀರು ಇಟ್ಕೊಂಡ್ರೆ ಎಷ್ಟು ಬರೀ ಮಾತಾಡ್ತಾರೆ ನೋಡಿ ಇವ್ರು ಹಂಗೆ. ಶರಕ್ಕ, ಬಂದೆ ಗಿರಿಜಾವ ಬಂದೆ. ಜಳಕಾತ ಈಗ ಎಡಚರಿಕೆ ಮಾಡಿದ್ನೇವ, ಪೂಜೆ ಮಾಡ್ದಕ್ಕೆ ಬರ್ತೇನಿ ಆಗೈತಂತ ಹೇಳುವ. ಮತ್ತು ಗೌಡ್ರ ಮುಂದೆ ಬೇಕು ಅಂತ ನಿಂದಿರ್ತಾರ ಅವರು. ಬಂದೆ ಬಂದೆ ಆತು. ಯವ್ವ ಬಾಯ್ ಮಾಡಕ್ಕೆ ಹೋಗ್ಬೇಡ ನೀನು, ಹೊಲಕ್ಕೆ ಕರ್ಯಾಕೆ ಬಂದಿಲ್ಲ ನಾನು. ನಿಮ್ಮ ಅತ್ತಿ ಬೇಕು ಅಂತ ನಿಂತಿದ್ಲಲ್ಲ, ಹಾಗಾಗಿ ಪಲ್ಯ ಮಾಡಿಲ್ಲ ಅಂತಂದು ಕೇಳಿಸ್ ನನಗೆ. ತಗೋ ಹುಡುಗರಿಗೆ ತಿನಿಸಿ ಬಾ ನೀನು. ಮತ್ತು ಆಕಿ ನೋಡಿಲ್ಲ ಅಂದ್ರೆ ಮತ್ತೆ ಇದು ನೋಟು ಕಸ್ಕೊಂಡ್ ತಾನ ತಿಂತಾಳ. ಹುಡುಗರಿಗೆ ತಿನಿಸಿ ನೀ ಬಾ, ನಾ ಹೊರಗೆ ಇದನ್ನು ನಾನು ಬುದ್ಧಿ ಅದ ಕಟ್ಕೊಂತಿರ್ತೇನೆ. ಪಟ್ನ ಬಾ ನೀನು ಶರಕ್ಕ. ನೀ ಏನು ತಿಳ್ಕೊಳಿಕಂದ್ರೆ ನನ್ನ ಮಕ್ಕಳನ್ನ ನಿನ್ನ ಮನೆಗೆ ಕಳಿಸ್ತೀನಿ ಯವ್ವ, ಇದನ್ನ ತಿನ್ನಿಸಿ ಕಳಿಸು. ಇಲ್ಲಿ ಇದ್ಲಂದ್ರೆ ಮತ್ತೆ ಅವರಮ್ಮ ಇದನ್ನ ಮಾಡ್ತಾ, ನೀವು ಕದ್ದು ಮಾಡ್ಕೊಂಡು ತಿಂತೀರಿ, ನನಗೇನು ಕೊಡೋದಿಲ್ಲ ಅಂತ ಅಲ್ಲೇ ಕಳಿಸ್ತೀನಿ ಆಗಿರ್ತೇವೆ ಹುಡುಗರನ್ನ. ಹುಡುಗರು ತಿನ್ನಕ್ಕೇನು ಬ್ಯಾಡ ಅಂತೇನೆ ನೀವು ತಗೋ, ನೀ ತಿನ್ನ, ತಿಂದು ಗಟ್ಟೆ ಬಾ ಹೊಲಕ್ಕೆ ಪಲಕ್ಕೆ ಬರುವಾಕಿ ತಗೋ, ನೀ ತಿಂದು ಬಾ, ನಾ ಹುಡುಗರು ನಮ್ಮ ಮನ್ಯಾಗ ಐತಿ ಹಚ್ಕೊಡ್ತೇನೆ ಪಲ್ಯ ರೊಟ್ಟಿ. ಬ್ಯಾಡವ ನಾನು ನನ್ನ ಮಕ್ಕಳಿಗೆ ನೀ ಕೊಡ್ತೇನೆ ನಂದೆಲ್ಲ ಸಾಕು ನನಗೆ, ಬ್ಯಾಡವ ನಮ್ಮ ಮತ್ತೆ ಬರೋರಾಗ ಹೋಗಾಗಿರ್ಜವ. ಮತ್ತು ಅದಕ್ಕೂ ಒಂದು ಏನಾರ ಮತ್ತೆ ನಿನಗೆ ಒದರಾಡ್ಕೊತ ನಿಂದಿರ್ತಾವ, ನಮ್ಮ ಸಂಬಂಧ ನೀವು ಯಾಕೆ ಬಯಸ್ಕೊಂತೀರಿ, ಅಲ್ಲೇ ಹುಡುಗರನ್ನ ಕಳಿಸ್ತೀನಿ ಅಯ್ಯವ ನಾನು. ಇವತ್ತಿನ ಕತೆ ಹೆಂಗೆ ಅನ್ನಿಸ್ರಿ? ಇವತ್ತಿನ ಕತೆ ನಾನು ಬೇರೆ ಥರ ಮಾಡಿ ಹಾಕೀನಿ. ಯಾವ ಥರ ಅಂದ್ರೆ ಬಡವರ ಸುಂದರ ಬದುಕು, ಬಡವರ ಜೀವನದಾಗ ಅವರು ಸುಂದರ ಬದುಕನ್ನು ಯಾವ ರೀತಿ ಅಳವಡಿಸ್ಕೊಂತಾರ ಅನ್ನೋದು ಒಂದು ಚಿಕ್ಕ ಒಂದು ಸನ್ನಿವೇಶ ಹಾಕೀನಿ. ನಿಮ್ಗೆ ಇಷ್ಟ ಆತನ ಅಂತಂದು ಭಾವ್ಸಾಕತ್ತೀನಿ ರೀ. ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ತಮ್ಮ ಅವರು 80% ಮಾಡ್ಯಾರಂತ್ರಿ, ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಿ. ಇನ್ನೂ ಹೆಚ್ಚಿನದಾಗಿ ನೀವು ವಿದ್ಯಾಭ್ಯಾಸದಾಗ ಯಶಸ್ಸನ್ನು ಕಾಣ್ರಿ ಅಂತಂದು ರಾಯರಂತ ಕೇಳ್ಕೊತೀನಿ ರೀ. ಎಲ್ಲ ಒಳ್ಳೇದಾಗಲಿ ರೀ. ದಯವಿಟ್ಟು ಇವತ್ತಿನ ಕತೆ ಹೆಂಗೆ ಬಂತು ಅಂತಂದು ತಿಳಿಸೋದು ಮರಿಬೇಡ್ರಿ. ಲೈಕ್ಸ್ ಜಾಸ್ತಿ ಬರೋದ್ರಿಂದ ಇವತ್ತು ಈ ಕತೆ ನಿಮಗೆ ಇಷ್ಟ ಆಗೈತೆ ಅಂತ ನಾ ಭಾವಿಸಿ ಕಥೆಯನ್ನು ಮುಂದುವರಿಸ್ತೀನಿ. ಇಷ್ಟ ಆಗೈತೆ ಇಲ್ಲ ಅಂತಂದು ಒಂದು ಲೈಕ್ ಕೊಡೋದ್ರ ಮೂಲಕ ನೀವು ತಿಳಿಸ್ಬೇಕಂತ ನಾ ಕೇಳ್ಕೊತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಲ್ಲ, ಬಡವರ ಸುಂದರ ಬದುಕು ಯಾವ ರೀತಿ ಬಂದೈತಿ ಅಂತಂದು ಒಂದು ಸನ್ನಿವೇಶ ಹಾಕೀನಿ ರೀ. ನಿಮ್ಗೆ ಇಷ್ಟ ಆಗತ್ತೆ ಅಂತಂದು ಭಾವ್ಸಾಕತ್ತೀನಿ ರೀ.